ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಪ್ರೀತಿಯ Uma Revanna, ದೂರದ ಸಿಂಗಪುರ್ನಿಂದ. 12ನೇ ಶತಮಾನ ಜಾತಿ ಮತ್ತು ವರ್ಗ ವ್ಯವಸ್ಥೆಯ ಕೂಪವಾಗಿ ಅದು ಮುಳುಗೋಗಿತ್ತು. ಅಂತಹ ಕಾಲಘಟ್ಟದಲ್ಲಿ ಜಾತೀಯತೆಯ ವಿರುದ್ಧ, ವರ್ಗ ಸಂಘರ್ಷದ ವಿರುದ್ಧ ಅಂಬಿಗರ ಚೌಡಯ್ಯ ಹೇಳಿರ್ತಕ್ಕಂತಹ ಮಾತುಗಳನ್ನು ಯಾರೊಬ್ಬರು ಕೂಡ ಮರೀಲಿಕ್ಕೆ ಸಾಧ್ಯವಿಲ್ಲ. ಉಚ್ಚೆಯ ಬಚ್ಚಲಲ್ಲಿ ಹುಟ್ಟಿ ನಾ ಹೆಚ್ಚು ನೀ ಹೆಚ್ಚು ಎಂಬುವವರನ್ನು ಮಚ್ಚಿಲೇ ಒಡೆಯೆಂದನ ಅಂಬಿಗರ ಚೌಡಯ್ಯ. ನನ್ನ ಕುಲ ಹೆಚ್ಚು ನಿನ್ನ ಕುಲ ಕಡಿಮೆ ಎಂದು ಹೊಡೆದಾಡುವಂತಹ ಅಣ್ಣಗಳನ್ನು ಹಿಡಿತಂದು ಮೂಗನೆ ಸವರಿ ಮೆಣಸಿನ ಹಿಟ್ಟು ತುಪ್ಪವ ತುಂಬಿ ನಮ್ಮ ಪಡಿಹಾರಿ ಉತ್ತಣ್ಣನ ವಾಮ ಪಾದುಕೆಯಿಂದ ಫಡ ಫಡನೆ ಹೊಡೆಯಬೇಕೆಂದ ನಮ್ಮ ಅಂಬಿಗರ ಚೌಡಯ್ಯ. ಕನಕದಾಸರೂ ಕೂಡ ಇದೇ ಮಾತನ್ನ ಹೇಳಿ ಹೋಗಿದ್ದಾರೆ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆ ಯಾವುದು ಎಂದು ಹೇಳಬಲ್ಲಿರಾ ಅಂತ ಹೇಳಿ. ಇನ್ನು ಭವಬಂಧನವನ್ನ ಹೇಗೆ ಕಳಚಿಕೊಳ್ಬೇಕು, ಅದನ್ನ ಕಳಚಿಕೊಂಡು ನಾವು ಶ್ರೇಷ್ಠ ಭಕ್ತರಾಗಿ ಹೇಗೆ ಪರಿವರ್ತನೆ ಆಗಬೇಕು ಅನ್ನೋದನ್ನ ತಮ್ಮ ಮುಂದಿನ ವಚನದಲ್ಲಿ ತಿಳಿಸ್ಕೊಡ್ತಾರೆ. ಅಷ್ಟಮದಂಗಳ ಘಟ್ಟಿಯನೆ ಕರಗಿಸಿ ಸತ್ವ ರಜ ತಮಂಗಳ ಬಿಟ್ಟು ಕಳೆದು ಸುತ್ತುವ ಮನದ ಸುಳಿಯ ತಪ್ಪಿಸಿ ಮುಂದೆ ಹುಟ್ಟದೆ ಹೋಗೆಂದ ಅಂಬಿಗರ ಚೌಡಯ್ಯ. ಕನ್ನಡ ಸಾರಸ್ವತ ಸಾಹಿತ್ಯ ಲೋಕದಲ್ಲಿ ಈ ಬಗೆಯ ದಿಟ್ಟತನ, ವ್ಯಗ್ರತೆ ಕಂಡುಬರುವುದು ಬಹುಶಃ ಇಬ್ಬರಲ್ಲೇ ಅಂತ ಹೇಳ್ಬೋದು. ಒಬ್ಬರು ಸಿಡಿಲಬ್ಬರದ ನುಡಿಗೆ ಹೆಸರಾದ ಸರ್ವಜ್ಞ, ಇನ್ನೊಬ್ಬರು ಕೆಚ್ಚೆದೆಯ ವಚನಕಾರ ನಮ್ಮ ಘನಶರಣ ಅಂಬಿಗರ ಚೌಡಯ್ಯನವರು. ಹಾಗೆ ಮುಂದುವರೆದು ಕೆಲವು ಕಪಟ ಸನ್ಯಾಸಿಗಳಿಗೆ, ಡೋಂಗಿ ಭಕ್ತರಿಗೆ ಮನಮುಟ್ಟುವಂತೆ ತಮ್ಮ ವಚನಗಳ ಮೂಲಕ ಹೇಳಿ ಅವರ ಮನಸ್ಸನ್ನು ಬದಲಾವಣೆ ಮಾಡುವಂತಹ ಪ್ರಯತ್ನವನ್ನು ಮಾಡ್ತಾರೆ. ನಿಲ್ಲಿಸಬಹುದಯ್ಯ ಒಂದೇ ಮಂತ್ರದಲ್ಲಿ ಕಾಳೋರಗನ, ನಿಲ್ಲಿಸಬಹುದಯ್ಯ ಒಂದೇ ಮಂತ್ರದಲ್ಲಿ ಹಾರುವ ಪಕ್ಷಿಯನ್ನ, ನಿಲ್ಲಿಸಬಹುದಯ್ಯ ಒಂದೇ ಮಂತ್ರದಲ್ಲಿ ಹೆಬ್ಬುಲಿಯ, ನಿಲ್ಲಿಸಬಹುದಯ್ಯ ಒಂದೇ ಮಂತ್ರದಲ್ಲಿ ಹೊಯ್ಯುವ ಹೆಮ್ಮಾರಿಯ, ನಿಲ್ಲಿಸಬಹುದಯ್ಯ ಒಂದೇ ಮಂತ್ರದಲ್ಲಿ ಬರುವ ಉರಿಬಾಣವ, ಇಂತಿವೆಲ್ಲವನ್ನು ಒಂದೇ ಮಂತ್ರದಲ್ಲಿ ನಿಲ್ಲಿಸಬಹುದು. ಆದರೆ ಲೋಭವೆಂಬ ಗ್ರಹಣ ಹಿಡಿದವರ ಏತರಿಂದಲೂ ನಿಲ್ಲಿಸಲಾಗದು. ಈ ಲೋಭಕ್ಕೆ ದಾರಿದ್ರ್ಯವೇ ಔಷಧವು, ಹೇಳಿದರೆ ಕೇಳರು ತಾವೂ ತಿಳಿಯರು. ಎಂತಹ ಒಂದು ಅದ್ಭುತವಾದ ವಚನ. ಆಸೆ ಮತ್ತು ಲೋಭವನ್ನು ಗೆಲ್ಲುವುದು ಅಷ್ಟು ಸುಲಭದ ಮಾತಲ್ಲ ಅನ್ನೋದನ್ನು ಬಹಳ ಮಾರ್ಮಿಕವಾಗಿ ಈ ವಚನದಲ್ಲಿ ಹೇಳ್ತಾರೆ. ಬಸವಣ್ಣನವರೂ ಕೂಡ ತಮ್ಮ ವಚನದಲ್ಲಿ ಇದೇ ಮಾತನ್ನ ಅವರು ಪ್ರಸ್ತಾಪನೆ ಮಾಡ್ತಾರೆ.
ಹಾವು ತಿಂದವರ ನುಡಿಸಬಹುದು, ಗರಬಡಿದವರ ನುಡಿಸಬಹುದು, ಸಿರಿಗರ ಬಡಿದವರ ನುಡಿಸಲು ಬಾರದಯ್ಯ, ಬಡತನವೆಂಬ ಮಂತ್ರವಾದಿ ಬರಲು ಒಡನೆ ನುಡಿವರು. ಅಂದ್ರೆ ಹಾವು ಕಚ್ಚಿ ಪ್ರಾಣ ಕಳ್ಕೊಳ್ಳುವವನು ಕೂಡ ಮಾತಾಡಿಸ್ಬೋದು, ಗರ ಬಡಿದವರನ್ನು ಮಾತನಾಡಿಸ್ಬೋದು. ಆದರೆ ಈ ಸಿರಿ ಸಂಪತ್ತು ಅನ್ನುವ ಗರ ಬಡಿದಿರುತ್ತಲ್ಲ, ಅವರನ್ನು ಮಾತನಾಡಿಸೋದು ಅಷ್ಟು ಸುಲಭವಲ್ಲ. ಅವರನ್ನ ಮಾತನಾಡಿಸ್ಬೇಕಾದ್ರೆ ಬಡತನ ಅನ್ನುವ ಮಂತ್ರವಾದಿ ಹೊಗಲು ಯಾವಾಗ ಅವರು ಬಡತನಕ್ಕೆ ಸಿಕ್ಕಾಕೊಳ್ತಾರೆ, ಆಗ ಸರಿದಾರಿಗೆ ಬರ್ತಾರೆ ಅನ್ನೋದನ್ನ ಬಸವಣ್ಣನವರು ತಮ್ಮ ವಚನದಲ್ಲಿ ಹೇಳಿದ್ದಾರೆ. ಅಂಬಿಗರ ಚೌಡಯ್ಯನವರು ಒಬ್ಬ ಶ್ರೇಷ್ಠ ಗುರು ಹೇಗಿರಬೇಕು, ಶಿಷ್ಯನಿಗೆ ಯಾವ ರೀತಿಯ ಉಪದೇಶವನ್ನು ಅವರು ಮಾಡಬೇಕು, ಗುರುವಿನ ಲಕ್ಷಣಗಳು ಹೇಗಿರಬೇಕು ಅನ್ನೋದನ್ನ ಈ ವಚನದಲ್ಲಿ ಮನೋಜ್ಞವಾಗಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಗುರು ಅನ್ನೋ ಪದ ಅದು ವೇದಗಳ ಕಾಲದಿಂದ ನಮ್ಮಲ್ಲಿ ಉಳ್ಕೊಂಡು ಬಂದಿದೆ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ವೇದಗಳ ಕಾಲದಿಂದ ನಾವು ಹೇಳ್ಕೊಂಡು ಬಂದಿದ್ದೀವಿ. ಗುಹ್ ಮತ್ತು ರುಹ್ ಎನ್ನುವ ಎರಡು ಅಕ್ಷರಗಳಿಂದ ಉಟ್ಕೊಂಡಿರ್ತಕ್ಕಂಥ ಈ ಗುರು ಅನ್ನೋ ಪದ ಬಹಳ ವಿಶೇಷವಾದದ್ದು. ಮತ್ತೊಂದು ಅರ್ಥ ಗುರು ಅಂತ ಹೇಳಿದ್ರೆ ಭಾರವಾದದ್ದು ಅಂತ ಹೇಳಿ. ಅದಕ್ಕೆ ನೋಡಿ, ನಮ್ಮಲ್ಲಿ ಎಲ್ಲ ಗ್ರಹಗಳಿಗಿಂತ ದೊಡ್ಡದಾದ ಗ್ರಹಕ್ಕೆ ಗುರು ಅಂತ ಕರೆದಿದ್ದಾರೆ. ವೇದೋಪನಿಷತ್ತಿನಲ್ಲಿ ಒಂದು ಮಾತು ಬರುತ್ತದೆ, ಗುಕಾರೋ ಅಂಧಕಾರಾತ್ವಾತ್ ರುಕಾರೋ ತನ್ನಿವಾರಕಃ ಅಂತ ಹೇಳಿ. ಅಂದ್ರೆ ಯಾರು ಕತ್ತಲಿಂದ ಬೆಳಕಿನೆಡೆಗೆ ಸಾಗಿಸ್ತಾನೆ ಅವನೇ ನಿಜವಾದ ಗುರು ಅಂತ ಹೇಳ್ತಾರೆ. ಅಂತಹ ಗುರುವಿನ ಬಗ್ಗೆ ನಮ್ಮ ಅಂಬಿಗರ ಚೌಡಯ್ಯನವರು ತಮ್ಮ ವಚನದಲ್ಲಿ ಹೀಗೆ ಹೇಳಿದ್ದಾರೆ. ಅರಿಯದ ಗುರು ಅರಿಯದ ಶಿಷ್ಯಂಗೆ ಅನುಗ್ರಹವ ಮಾಡಿದಡೇನಪ್ಪುದೆಲವೋ, ಅಂಧಕನ ಕೈಯನ್ನು ಅಂಧಕ ಹಿಡಿದಡೆ ಮುಂದ ನಾರು ಕಾಬರು ಹೇಳಲೆ ಮರುಳೆ, ತೊರೆಯಲದ್ದವನನು ಈಸಲರಿಯದವ ತೆಗೆವ ತೆರನಂತೆ ಎಂದನು ನಮ್ಮ ಅಂಬಿಗರ ಚೌಡಯ್ಯ. ಎಂತಹ ಅದ್ಭುತವಾದ ವಚನ. ಅರಿತ ಗುರುವಿನ ಸಂಪರ್ಕಕ್ಕೆ ಅರಿಯದ ಶಿಷ್ಯ ಬಂದಾಗ ಆ ಶಿಷ್ಯನ ಬದುಕು ಅರ್ಥಪೂರ್ಣವಾಗ್ತದೆ, ಅವನ ಬಾಳು ಬಂಗಾರವಾಗ್ತದೆ. ಆದರೆ ಅರಿಯದ ಗುರುವಿನ ಸಂಪರ್ಕಕ್ಕೆ ಅರಿಯದ ಶಿಷ್ಯ ಬಂದರೆ ಅವನ ಸ್ಥಿತಿ ಕುರುಡನೊಬ್ಬನ ಕೈಯನ್ನು ಇನ್ನೊಬ್ಬ ಕುರುಡ ಹಿಡಿದು ದಾರಿ ನಡೆಸಿದಂತಾಗುತ್ತೆ. ಆದ್ರಿಂದ ಇಬ್ಬರೂ ಕುರುಡರಾಗಿದ್ದರೆ ಹೇಗೆ ಆ ಮಾರ್ಗ ಕಾಣಿಸದೆ ಅವರು ನಿಶ್ಚಿತವಾದ ದಾರಿಯನ್ನ ತಲುಪಲಿಕ್ಕೆ ಸಾಧ್ಯವಿಲ್ಲವೋ, ಹಾಗೇನೇ ಈಜು ಬಾರದವನು ನೀರಿನಲ್ಲಿ ಮುಳುಗಿದವನನ್ನ ಕಾಪಾಡ್ತೀನಿ ಅಂತೇಳಿ ನೀರಿಗೆ ಧುಮುಕಿದಂತೆ. ಒಂದು ವೇಳೆ ಅವನು ಧುಮುಕಿದ್ರೆ ಅಲ್ಲಿ ನೀರಲ್ಲಿ ಬಿದ್ದವನು, ಅವನನ್ನು ಕಾಪಾಡಲಿಕ್ಕೆ ಹೋದವನು ಇಬ್ಬರೂ ಕೂಡ ನೀರ್ಪಾಲಾಗ್ತಾರೆ. ಆದ್ದರಿಂದ ಒಬ್ಬ ಗುರು ಹೇಗಿರಬೇಕು? ಅವನು ಜ್ಞಾನದಿಂದ ತುಂಬಿಕೊಂಡಿರಬೇಕು. ಅಂಥವನು ಮಾತ್ರ ಶಿಷ್ಯರಿಗೆ ಉಪದೇಶವನ್ನು ನೀಡುವಂತಾಗಬೇಕು ಅಂತ ಹೇಳ್ತಾ ಗುರುವಿನ ಮಹತ್ವವನ್ನು ಈ ವಚನದಲ್ಲಿ ಅಂಬಿಗರ ಚೌಡಯ್ಯನವರು ಪ್ರಸ್ತಾಪ ಮಾಡಿದ್ದಾರೆ. ಹೀಗೆ ಬಸವಾದಿ ಶರಣರ ಸಮಾಜ ಸುಧಾರಣಾ ಚಳುವಳಿಯಲ್ಲಿ ತಮ್ಮ ಅಮೂಲ್ಯ ಸೇವೆಯನ್ನ ಮುಡುಪಾಗಿಟ್ಟ ಶ್ರೀ ಅಂಬಿಗರ ಚೌಡಯ್ಯನವರು ತಮ್ಮ ಬದುಕಿನ ನೀತಿಯಿಂದ, ನಿಷ್ಠೆಯಿಂದ, ತೀಕ್ಷ್ಣ ಖಂಡನೆಯ ಬಂಡಾಯ ವಚನಗಳಿಂದ ಗಮನಾರ್ಹ ಸಾಧನೆ ಮಾಡಿದ್ದರು. ಸಮಾಜದ ಕೊಳೆಯನ್ನು ತೊಳೆಯುವ ನಿಟ್ಟಿನಲ್ಲಿ ಅಂಬಿಗರ ಚೌಡಯ್ಯನವರ ವಚನಗಳ ಪ್ರಸ್ತುತತೆ ಎದ್ದು ಕಾಣಿಸುತ್ತದೆ. ಇನ್ನು ನಿಷ್ಠೆ ಮತ್ತು ನಿಷ್ಠುರತೆ ಇದ್ದರೆ ಸಮಾಜದಲ್ಲಿ ಎಲ್ಲಿಯೂ ಕೂಡ ನಾವು ತಲೆ ತಗ್ಗಿಸಿ ಬಾಳಬೇಕಾಗಿಲ್ಲ, ಧೈರ್ಯವಾಗಿ ಎದೆ ಎತ್ತಿ ಸಮಾಜದಲ್ಲಿ ನಾವು ನಡಿಬೋದು ಅನ್ನೋದನ್ನ ಈ ವಚನದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಕಟ್ಟಿದ ಲಿಂಗವ ಕಿರಿದು ಮಾಡಿ ಬೆಟ್ಟದ ಲಿಂಗವ ಹಿರಿದು ಮಾಡುವ ಪರಿಯ ನೋಡ, ಇಂತಪ್ಪ ಲೊಟ್ಟೆ ಮೂಳರ ಕಂಡರೆ ಗಟ್ಟಿ ಉಳ್ಳ ಪಾದರಕ್ಷೆಯ ತೆಗೆದುಕೊಂಡು ಲೊಟ ಲೊಟನೆ ಹೊಡೆಯೆಂದಾತ ನಮ್ಮ ಅಂಬಿಗರ ಚೌಡಯ್ಯ. ಎಂತಹ ಅದ್ಭುತವಾದ ಮಾತು! ತಮ್ಮದೇ ನೇರ ನುಡಿಯಲ್ಲಿ ಎದೆಗೆ ಗುಂಡಿಟ್ಟಂತೆ ಈ ಮಾತನ್ನ ಹೇಳಿದ್ದಾರೆ. ಇದನ್ನ ಅರಗಿಸ್ಕೊಳ್ಳೋದು ಇಂದಿನ ಸಮಾಜದವರಿಗೂ ಕೂಡ ಬಹಳ ಕಷ್ಟಕರವಾದದ್ದೇ. ಚೌಡಯ್ಯರವರು ಹೇಳೋದಿಷ್ಟೇ, ಇಷ್ಟಲಿಂಗ ದೀಕ್ಷೆಯನ್ನ ಪಡೆದುಕೊಂಡು ಅಂಗದ ಮೇಲೆ ಲಿಂಗವನ್ನ ಧರಿಸಿಕೊಂಡವರು ಅದನ್ನೇ ನಿಷ್ಠೆಯಿಂದ ಪೂಜೆ ಮಾಡಬೇಕು. ಆದರೆ ಈ ಲಿಂಗಕ್ಕಿಂತ ಬೆಟ್ಟದ ಮೇಲಿರುವ ಸ್ಥಾವರ ಲಿಂಗವೇ ಶ್ರೇಷ್ಠ ಅಂತ ಹೇಳಿ ಅಲ್ಲಿಗೆ ಹೋಗಿ ಅಲ್ಲಿ ಅಡ್ಡ ಬೀಳುವವರ ಪರಿಯನ್ನ ಕಂಡು ಚಾಟಿ ಬೀಸಿ ಈ ಒಂದು ಮಾತುಗಳನ್ನು ಹೇಳ್ತಾರೆ. ನಿಷ್ಠೆಯಿಂದ ಕಾಯಕ ಮಾಡುತ್ತಾ, ತ್ರಿಕಾಲ ಲಿಂಗಾರ್ಚನೆ ಮಾಡುತ್ತಾ, ತ್ರಿವಿಧ ದಾಸೋಹಿಯಾಗಿ ಅನುಭವ ಮಂಟಪದಲ್ಲಿ ಶರಣರ ಸಂಘದಲ್ಲಿ ಭಾಗವಹಿಸುತ್ತಾ ಅನುಭವ ಮಂಟಪದ ಮಾಣಿಕ್ಯಗಳಲ್ಲೊಂದಾಗಿ ಕಂಗೊಳಿಸಿದವರು ನಮ್ಮ ಅಂಬಿಗರ ಚೌಡಯ್ಯನವರು. ವೀರ ಗಣಾಚಾರಿ ಎನ್ನುವ ಪದ ಮಡಿವಾಳ ಮಾಚಿದೇವರಿಗೆ ಅನ್ವಯವಾಗ್ತದೆ. ಹಾಗೇನೇ ತತ್ವ ನಿಷ್ಠುರಿ ಹಾಗೆ ನೇರ ನಿಜ ಶರಣ ಅನ್ನುವ ಮಾತು ಅಂಬಿಗರ ಚೌಡಯ್ಯನವರಿಗೆ ಮಾತ್ರವೇ ಅನ್ವಯವಾಗ್ತದೆ. ಅಂಬಿಗರ ಚೌಡಯ್ಯನವರ ವಚನಗಳು ಅನರ್ಥ ಸಾಧಕವಾದ ಕೋಪದಿಂದ ಹುಟ್ಟಿದವಲ್ಲ, ಸಾತ್ವಿಕ ಕೋಪದಿಂದ ಅರಳಿದ ಮಂದಾರ ಪುಷ್ಪಗಳು, ಕೆಂಡ ಸಂಪಿಗೆಯ ಹೂಗಳು. ಒಟ್ಟಾರೆ ನಮ್ಮ ಅಂಬಿಗರ ಚೌಡಯ್ಯ ಶರಣರು ಆಸೆಯನ್ನು ಗೆದ್ದ ಅಂಬಿಗ, ಆತ್ಮವಿಶ್ವಾಸದ ಅಂಬಿಗ, ಆಧ್ಯಾತ್ಮ ಸಂಪದದ ಅಂಬಿಗ, ಅನುಭಾವಿ ಅಂಬಿಗ ಹಾಗೂ ಕಠೋರ ಮಾತುಗಳಿಂದಲೇ ಎಲ್ಲರ ಮನೆಗೆದ್ದ ಅಂಬಿಗ. ನಿಜ ಶರಣ ತತ್ವ ನಿಷ್ಠುರಿ ಅಂಬಿಗರ ಚೌಡಯ್ಯನವರ ವಚನಗಳ ಸಾರವನ್ನ 1000 ವರ್ಷಗಳು ಕಳೆದರೂ ಕೂಡ ಇಂದಿನ ಪ್ರಸ್ತುತ ಸಮಾಜ ಅದನ್ನು ಅರಗಿಸ್ಕೊಳ್ಳೋಕೆ ಸಾಧ್ಯವಾಗ್ತಾ ಇಲ್ಲ ಅನ್ನೋದೇ ಒಂದು ವಿಪರ್ಯಾಸದ ಸಂಗತಿ. ಆತ್ಮೀಯರೇ, ಇಲ್ಲಿಗೆ ನಾನು ಅಂಬಿಗರ ಚೌಡಯ್ಯನವರ ವಿಚಾರಧಾರೆಯನ್ನು ಮುಗಿಸ್ತೇನೆ. ಮುಂದೆ ಮತ್ತೊಬ್ಬರು ಮಹಾಘನ ಶರಣರ ವಿಚಾರಧಾರೆಯನ್ನು ಒತ್ಕೊಂಡು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.